Check check. ನಮಸ್ಕಾರ ಎಲ್ಲರಿಗೂ. ಹೆಂಗಿರ್ಬೇಕು ನಮ್ಮ kaatera trailer release ಆಗಿದೆ, ಅದು ಹುಬ್ಬಳ್ಳಿಯಲ್ಲಿ. ಜೋಶ್ ಹೆಂಗಿರ್ಬೇಕು? ಎಲ್ರಿಗೂ ನಮಸ್ಕಾರ ಬಾಸು. ನಿಜವಾಗ್ಲೂ ಹಬ್ಬ ಹಬ್ಬ ಬರ್ತಾ ಇದೆ, ಕಾಟೇರ ಹಬ್ಬ. ನಾನು ಇಂಡಸ್ಟ್ರಿ ಅವನಾಗಲ್ಲ, ಡಿ ಬಾಸ್ ಪಕ್ಕ ಅಭಿಮಾನಿಯಾಗಿ ಕಾಯ್ತಾ ಇದ್ದೀನಿ ಸಿನಿಮಾಗೋಸ್ಕರ. ಎಲ್ಲರೂ ದಯವಿಟ್ಟು ಸಿನಿಮಾನ ನೋಡಿ. ಎಂಟೈರ್ ತಂಡ, ತರುಣ್ ಭಾಯ್ congratulations, is one of the best and hard working director. ನಾನು ನೋಡ್ದಂಗೆ ತುಂಬ ವರ್ಷಗಳ ಜರ್ನಿ ಇದೆ ಅವ್ರದ್ದು. ಸೂಪರ್ ಆಗಿದೆ ಟೀಸರು. ಎಂಟೈರ್ ಕ್ಯಾಸ್ಟ್ಗೆ Aradhana, all the very best for you. Super ಆಗಿ ಆ, ಮಾಡಿದ್ದೀರಾ ಎಂಟೈರ್ ಸಾಂಗ್ಸಲ್ಲಿ. ಆ್ಯಂಡ್ ದಯವಿಟ್ಟು ಸಿನಿಮಾನ ನೋಡಿ, ಮಿಸ್ ಮಾಡ್ದಂಗೆ ಥಿಯೇಟ್ರಿಗೆ ಬಂದು ನೋಡಿ, ಹರ್ಸಿ. ನಮ್ಮ ಡಿ ಬಾಸ್ ಮೂವಿನ ಎಲ್ಲರೂ ಸೂಪರ್ ಡೂಪರ್ ಹಿಟ್ ಮಾಡೋಣ. ಎಲ್ಲರೂ ವೇಟಿಂಗ್, ಓಕೆನಾ? ಒನ್ ಟೂ ತ್ರೀ ಅಂತೀನಿ, ಎಲ್ಲರೂ ಡಿ ಬಾಸ್ ಅನ್ಬೇಕು. ರೆಡಿನಾ? One two three, boss boss. Thank you so much, thank you so much. ತುಂಬಾ ಖುಷಿ ಆಯ್ತು.
Thank you Alok, thank you so very much, thank you, keep rocking. ಅಲ್ಲ, ನೀವು ಹಂಗೆ ಬಂದು ಹೋದ್ರೆ ಒಂದ್ ಎರಡೇ ಎರಡು ಲೈನು ಸರ್ಗೋಸ್ಕರ, ಎರಡೇ ಎರಡು ಲೈನ್.
ಸೂಪರ್. ಆಕ್ಚುಲಿ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, I mean like, but ಒಂದು ವಿಷಯ ಅಂತೂ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಡಿ ಬಾಸ್ ಸಿನಿಮಾ ಅಂತಂದ್ರೆ ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಈ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ, ಎಲ್ಲರ ಪ್ರೀತಿನ ಸಂಪಾದನೆ ಮಾಡಲಿ ಅಂತ ಆಶಿಸ್ತೀನಿ. ಈ ಒಂದು ನಾಲ್ಕು ಲೈನು ಡಿ ಬಾಸ್ಗೋಸ್ಕರ. ನಾನು ಸ್ಕೂಲಲ್ಲಿ ಇದ್ದಾಗ ಈ ಒಂದು ಹಾಡನ್ನ ಬೈಹಾರ್ಟ್ ಮಾಡಿಕೊಂಡು ಆರ್ಕೆಸ್ಟ್ರಾದಲ್ಲೆಲ್ಲ ಆಡ್ತಾ ಇದ್ವಿ. ಸೊ ಈ ಒಂದು ಅದ್ಭುತವಾದಂಥ ವೇದಿಕೆಯಲ್ಲಿ ಡಿ ಬಾಸ್ ಅವ್ರ ಮುಂದೆ ಪರ್ಫಾರ್ಮ್ ಮಾಡೋದಕ್ಕೆ ನನಗೊಂದು ಅವಕಾಶ. ಈ ಸಾಂಗ್ ನಿಮಗೋಸ್ಕರ. Love you D boss. ಕೆಂಚಾಲು ಮಚ್ಚಾಲು ಗೋವಿಂದ ಜೇಡ್ರಳ್ಳಿ, ಕೆಂಚಾಲು ಮಚ್ಚಾಲು ಗೋವಿಂದ ಜೇಡ್ರಳ್ಳಿ, ಹೆಂಗಂತ ಹೇಳಿ ಸುತ್ತ ಬ್ಯಾಡ ಅಂದ್ರೂ ಆಗುತ್ತಿಲ್ಲ. ಏ ಕೆಂಚಾಲು ಮಚ್ಚಾಲು ಕಾಟೇರ ಬರ್ತೈತೆ, ಮಿಸ್ ಮಾಡ್ದೆ ನೋಡ್ರಲು. Thank you so much Abhi bro, Tanveer bro, love you guys.
Thank you Alok, thank you so very much, thank you.
Thank you Anu.
ಅಂದ್ರೆ ಸ್ಕೂಲ್ಗಳಲ್ಲಿ ನಮ್ಗೆಲ್ಲ ರೈಮ್ಸ್ ನೆನ್ಪಿರುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೆ ಎಲ್ಲ ಅಭಿಮಾನಿಗಳಿಗೆ ದರ್ಶನ್ ಸರ್ ಅವರ ಯಾವ ಹಾಡು ಹಾಕಿದ್ರು ಲಿರಿಕ್ ಬೈ ಲಿರಿಕ್ ನೆನ್ಪಿರುತ್ತೆ.